ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news twelve Kannada, ನಾನು ಭಾಸ್ಕರ್ ತೋಟಗೆರೆ.
ಇದು ನಮ್ಗೆ ಮಾಡಕ್ಕೆ ಹೇಳ್ರಿ, ನಮ್ಮ ಫೋನಿಗೆ ಮಾಡಕ್ಕೆ ಹೇಳ್ರಿ.
ಅಲ್ಲ, ಅವ್ರ ಫೋನ್ ಮಾಡ್ಬೇಕಂತಣ್ಣ. ಅಣ್ಣ ಇಲ್ಲೇ ಮಾತಾಡೋಣ, ಹಂಗೆ ಮಾತಾಡೋಣ. ಅತ್ಲಾಗೆ ಲೌಡ್ ಸ್ಪೀಕರ್ ಹಾಕಿದ್ದೀನಣ್ಣ, ಮಾತಾಡೋಣ ಹಂಗೆ ಇದಾರೆ.
ಹೇಳಿ ಇವರೇ, ನೆಟ್ಟಿಗೆ ಮಾತಾಡಿ.
ಇವತ್ತೊಂದು ಒಳ್ಳೆ ಮ್ಯಾಟ್ರು, ಒಳ್ಳೆ ಸುದ್ದಿ ಹೊತ್ತು ಬಂದಿದ್ದೇನೆ. ಈ ನೈಂಟೀಸ್, ಈ ಎಂಬತ್ತರ ದಶಕ ಮತ್ತು ತೊಂಬತ್ತರ ದಶಕದಲ್ಲಿ ವಜ್ರಮುನಿ ಇದ್ರಲ್ಲ, ಅದೇ ರೀತಿ ಈ ಒಂದು ಅಂದರೆ ಸಿನಿಮಾದಲ್ಲಿ ವಜ್ರಮುನಿ ಖಳನಟನಾಗಿ ಹೆಂಗೆ ಅಲ್ಲಿ ಅಬ್ಬರಿಸ್ತಾ ಇದ್ರಲ್ಲ, ಅದೇ ರೀತಿ ಈಗಲೂ ಕೂಡ ಅಂತಹ ಖಳನಟರು ರಾಜಕಾರಣಿಗಳ ಮಕ್ಕಳು ಇದ್ದಾರೆ ಅಂದರೆ ನಿಜಕ್ಕೂ ಹೇಸಿಗೆ ಆಗಬೇಕು. ಇನ್ನೂ ಒಂದು ವಿಷಯ ಏನಂದರೆ, ಇವಾಗೇನು ಮೋದಿ ಇದ್ದಾರಲ್ಲ, ಮೋದಿ ಅಂತಹ ನೂರು ಜನ ಜನ್ಮ ಎತ್ತಿ ಬಂದರೂ ಕೂಡ ನಮ್ಮ ಭಾರತದ ಹಣೆ ಬರಹ, ನಮ್ಮ ದೇಶದ ಈ ಭ್ರಷ್ಟಾಚಾರ ವ್ಯವಸ್ಥೆಯನ್ನು ನಿರ್ಮೂಲನೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಎನ್ನುವಂಥ ಖಡಾಖಂಡಿತವಾಗಿ ಹೇಳ್ಬೋದು. ಯಾಕಂದರೆ ಇಲ್ಲಿ ನಡೆದಿರುವಂಥ ಸುದ್ದಿ ಇದೆಯಲ್ಲ, ಇಲ್ಲಿ ನಡೆದಿರುವಂಥ ಈ ಒಂದು ಘಟನೆ, ಮಹಿಳಾ ಅಧಿಕಾರಿಗೆ ಶಾಸಕನ ಪುತ್ರ ಅಂತ ಹೇಳಲಾಗ್ತಾ ಇರುವಂಥ ಆ ಒಬ್ಬ ವ್ಯಕ್ತಿ ಹೊಲಸು ಹೊಲಸು ಪದಗಳನ್ನು ಬಳಸಿ ಆ ಒಬ್ಬ ಮಹಿಳಾ ಅಧಿಕಾರಿಗೆ, ಅದು ರಾತ್ರೋರಾತ್ರಿ ಬಂದಂಥ ಮಹಿಳಾ ಅಧಿಕಾರಿಗೆ ಹೊಲಸು ಪದವನ್ನು, ಆ ಸೌಂಡ್ ಅಂದರೆ ಆ ಪದಗಳನ್ನ ಕೇಳೋದಕ್ಕೂ ಆಗೋದಿಲ್ಲ, ಬೀಪ್ ಸೌಂಡನ್ನು ಯೂಸ್ ಮಾಡಿದ್ದೀವಿ ಎಡಿಟಿಂಗ್ನಲ್ಲಿ. ಸೊ ಅಂತಹ ಹೊಲಸು ಪದವನ್ನು ಬಳಸಿ ಇಲ್ಲಿ ಶಾಸಕನ ಪುತ್ರ ಬೈದಿರುವಂಥದ್ದು. ಆ ಈ ಕುರಿತಾದ ಕಂಪ್ಲೀಟ್ ಸುದ್ದಿ ತೋರಿಸ್ತಾ ಹೋಗ್ತೀವಿ. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಈಗ ಮ್ಯಾಟ್ರ್ ಏನು ಅನ್ನೋದನ್ನು ಹೇಳ್ತೀನಿ ಕೇಳಿ. ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯ ಏನು ಭದ್ರಾವತಿ ನದಿಯ ಆ ಒಂದು ತೀರದಲ್ಲಿ ರಾತ್ರಿ, ಅಂದರೆ ಭಾನುವಾರ ರಾತ್ರಿ ಅಲ್ಲಿ ಅಕ್ರಮವಾಗಿ ಮರಳು ಸಾಗಾಟ ಸೊ ಅಲ್ಲಿ ನಡೆಸಲಾಗ್ತಾ ಇರುತ್ತೆ. ಅಲ್ಲಿ ಶಾಸಕನ ಪುತ್ರ ಅಂತ ಹೇಳಲಾಗ್ತಾ ಇದೆ. ಭದ್ರಾವತಿ ಶಾಸಕ ಸಂಗಮೇಶ್ ಅವರ ಪುತ್ರ ಬಸವೇಶ್ ಅಂತ ಹೇಳಲಾಗ್ತಾ ಇದೆ. ಆ ವಾಯ್ಸ್ನಲ್ಲಿ ಇರುವಂಥ ಆ ಒಂದು ಹಾಡಿಯ ಆ ಹೊಲಸು ಪದಗಳನ್ನು ಬಳಸಿರುವಾತ ಸೊ ಸ ಏನು ಸಂಗಮೇಶ್ ಅವರ ಪುತ್ರ ಬಸವೇಶ್ ಅಂತ ಹೇಳಿ ಹೇಳಲಾಗ್ತಾ ಇರುವಂಥದ್ದು, ಬಟ್ ಕನ್ಫರ್ಮ್ ಇಲ್ಲ. ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಸೀಗೆಬಾಗಿಯ ಬಾಬಳ್ಳಿ ಬಳಿ ಭಾನುವಾರ ತಡರಾತ್ರಿ ಇಲ್ಲಿ ಅಕ್ರಮವಾಗಿ ಮರಳು ಸಾಗಾಟ ನಡೀತಾ ಇದೆ ಎನ್ನುವಂತಹ ದೂರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಮಹಿಳಾ ಅಧಿಕಾರಿಗೆ ಬರುತ್ತೆ. ಆ ಮ ಆ ಒಂದು ಸ್ಥಳಕ್ಕೆ ಮೂರು ಜನ ಸಿಬ್ಬಂದಿಗಳೊಂದಿಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಭದ್ರಾವತಿ ವಿಭಾಗದ ಭೂವಿಜ್ಞಾನಿ ಕೆ ಕೆ ಜ್ಯೋತಿ ಮತ್ತು ಶಿವಮೊಗ್ಗ ವಿಭಾಗದ ಭೂವಿಜ್ಞಾನಿ ಏನು ಪ್ರೀತಿ ದೊಡ್ಡಗೌಡರ್ ಅವರು ಮೂರು ಜನ ಸಿಬ್ಬಂದಿಗಳೊಂದಿಗೆ ಸ್ಪಾಟ್ಗೆ ಹೋಗ್ತಾರೆ. ಸ್ಪಾಟ್ಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಈ ರೀತಿಯ ಅಕ್ರಮ ಎಸಗ್ತಾ ಇರುವಂಥವ್ರು ಭಯ ಪಡಬೇಕಲ್ವ, ಯಾವುದೇ ರೀತಿಯ ಭಯನೂ ಇಲ್ಲ. ಆ ಅಧಿಕಾರಿಗೆ ಕ್ಯಾರೆ ಅನ್ನೋದಿಲ್ಲ, ಮುಲಾಜೆ ಇಲ್ಲದೆ ಅಲ್ಲಿ ಏನು ಅಕ್ರಮವಾಗಿ ಮರಳು ಸಾಗಾಟ ಮಾಡ್ತಾ ಇರ್ತಾನಲ್ಲ, ಅವನು ಬಂದು ಅಣ್ಣ ಮಾತನಾಡ್ತಾರೆ ತಗೊಳ್ಳಿ ಅಂತೇಳಿ ಲೌಡ್ ಸ್ಪೀಕರ್ ಆನ್ ಮಾಡಿ ಕೊಡ್ತಾನೆ ಗಡುವ. ಸೊ ಮಹಿಳಾ ಅಧಿಕಾರಿ ಕೆ ಕೆ ಜ್ಯೋತಿ ಅವರಿಗೆ ಕೆ ಕೆ ಜ್ಯೋತಿ ಅವರಿಗೆ ಹಲೋ ಅಂತ ಇದ್ದಂಗೆ ಆ ಕಡೆಯಿಂದ ವಾಯ್ಸ್ ಬರುತ್ತೆ. ಬಹಳ ಕೆಟ್ಟ ಕೆಟ್ಟ ಪದದಲ್ಲಿ ಶಾಸಕನ ಮಗ ಅಂತ ಹೇಳ್ಕೊಂಡು ಮಾತನಾಡಿರುವಂಥದ್ದು ಬಹಳ ಕೆಟ್ಟ ಪದ. ಅದನ್ನು ನಾವು ನಿಮಗೆ ತೋರಿಸೋದಕ್ಕೆ ಆಗೋದಿಲ್ಲ. ಈ ಈಗಾಗಲೇ ಆ ವಿಡಿಯೋಗಳೆಲ್ಲವೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಸಖತ್ತು ಸೌಂಡ್ ಆಗ್ತಾ ಇರುವಂಥದ್ದು. ಅದಕ್ಕೆ ಹೇಳಿದ್ದು ಮೋದಿಯವ್ರ ಮೇಲೆ ನಿಜಕ್ಕೂ ನಮ್ಮ ಹೆಮ್ಮೆಯ ಪ್ರಧಾನಿ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ಭಾರತ ದೇಶವನ್ನು ವಿಶ್ವಮಟ್ಟದಲ್ಲಿ ತೆಗೆದುಕೊಂಡು ಹೋದಂಥ ಪ್ರಧಾನಿಯವರು. ಇಂಥ ಪ್ರಧಾನಿಗಳು ಇನ್ನೂ ನೂರು ಜನ ಎತ್ತು ಬಂದರೂ ಕೂಡ ಇಂಥ ಏನು ಭ್ರಷ್ಟರನ್ನು, ಇಂಥ ಭ್ರಷ್ಟ ವ್ಯವಸ್ಥೆಯನ್ನು ಕಿತ್ತೊಗೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಅದಕ್ಕೆ ನಾನು ಆಗಲೇ ಹೇಳಿದ್ದು. ಸೊ ಅಧಿಕಾರಿಗೆ ಹೆಂಗೆ ರಿಪ್ಲೈ ಮಾಡ್ತಾರೆ ಅಂದರೆ, ಅಧಿಕಾರಿ ಪಾಪ ಆ ಮಹಿಳಾ ಅಧಿಕಾರಿ ರಾತ್ರೋ ರಾತ್ರೋ ರಾತ್ರಿ ಕಣ್ರಿ ಅವ್ರು ರಿಕ್ವೆಸ್ಟ್ ಮಾಡ್ಕೊತಾರೆ, ಹಿಂಗೆಲ್ಲ ಮಾತನಾಡಬೇಡಿ, ಸರಿಯಾಗಿ ಮಾತನಾಡಿ, ಏನು ಪದ ಅಧಿಕಾರಿಗಳ ಹತ್ರ ಏನು ಮಾತನಾಡ್ತಾ ಇದ್ದೀರಿ, ಎಂಥ ಪದ ಬಳಸ್ತಾ ಇದ್ದೀರಾ ಅಂತೇಳಿ. ಆದರೂ ಕೂಡ ಅವನು ಬಾಯಿಗೆ ಬಂದಂಗೆ ನಾನು ಶಾಸಕನ ಪುತ್ರ ಅಂತ ಹೇಳಿ ಹೇಳ್ಕೊಳ್ತಾ ಇರುವಂಥದ್ದು. ಏನು Bhadravathiಯ ಶಾಸಕ ಸಂಗಮೇಶ್ ಅವರ ಪುತ್ರ ಅಂತ ಹೇಳಿ ಹೇಳಲಾಗ್ತಾ ಇರುವಂಥ ಈ ಒಂದು ವಾಯ್ಸು, ಬಸವೇಶ್ ಅನ್ನುವಂಥ ಈ ಒಂದು ವಾಯ್ಸ್ ಕನ್ಫರ್ಮ್ ಇಲ್ಲ, ಬಟ್ ಅವ್ರದ್ದೇ ಅಂತ ಹೇಳಿ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇರುವಂಥದ್ದು. ಈತ ಬಹಳ ಕೆಟ್ಟ ಪದಗಳಿಂದ ಆ ಮಹಿಳಾ ಅಧಿಕಾರಿಗಳಿಗೆ ಹೊಲಸು ಹೊಲಸು ಪದಗಳನ್ನು ಬಳಸಿ ಬೈದಿರುವಂಥದ್ದು. ಅಧಿಕಾರಿ, ಮಹಿಳಾ ಅಧಿಕಾರಿ ತುಂಬ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ, ಈಗೆಲ್ಲ ಮಾತನಾಡಬೇಡಿ, ಹೊಲಸು ಪದಗಳನ್ನು, ಕೆಟ್ಟ ಪದಗಳನ್ನು ಏನು ಮಾತನಾಡ್ತಾ ಇದ್ದೀರಾ, ಅಧಿಕಾರಿಗಳ ಹತ್ರ ಹೆಂಗೆ ಮಾತನಾಡಬೇಕಂತ ಜ್ಞಾನ ಇಲ್ವ ಅಂತೇಳಿ. ಸೊ ಆದರೂ ಕೂಡ ಆತ ಆ ಕೆಟ್ಟ ಪದ, ಹೊಲಸು ಪದವನ್ನು ಬಳಸಿ ಬೈತಾ ಇರ್ತಾನೆ. ಆಗ ಜೊತೆಯಲ್ಲಿ ಅಲ್ಲಿ ಏನು ಫೋನ್ ತಂದು ಕೊಟ್ಟಿರ್ತಾನಲ್ಲ ಅಣ್ಣ ಮಾತನಾಡ್ತಾರೆ ಅಂತ, ಅವನು ಕೂಡ ಹೇಳ್ತಾನೆ, ಅಣ್ಣ ಇನ್ನು ಐದು ನಿಮಿಷಕ್ಕೆ ಡಿ ವೈ ಎಸ್ ಪಿ ಅವರು ಕೂಡ ಸ್ಪಾಟಿಗೆ ಬರ್ತಾರೆ, ನೀವು ಬಂದ್ಬಿಡಿ ಅಂತೇಳಿ ಹೇಳ್ತಾರೆ. ಸೊ ಇಂತಹ ಘಟನೆ ನಡೆದಿರೋದು ನಿಜಕ್ಕೂ ಅಧಿಕಾರಿಗಳ ಈ ನೋಡಿ ಈ ಕಾಕಿಗಳ ಸರ್ಪ ಏನು ಆ ಒಂದು ಕಣ್ಗಾವಲಿನಲ್ಲೇ ಇಂಥ ಘಟನೆಗಳು ನಡೆದುಬಿಡುತ್ತೆ ಅನ್ನೋದು ಕೂಡ ನಿಜಕ್ಕೂ ವಿಪರ್ಯಾಸ. ಈ ಘಟನೆ ಕೂಡ ಹಂಗೆ ಆಗಿಲ್ಲ, ಆಗಿದೆ ಅಂತಲೂ ಕೂಡ ಹೇಳೋದಕ್ಕೆ ಬರೋದಿಲ್ಲ. ಯಾಕಂದರೆ ಈ ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತಾರಲ್ಲ, ಸೊ ಅದೇ ಕೂಡ ಅದೇ ರೀತಿ ಪೊಲೀಸರು ಕಣ್ಣಿಂದ ತಪ್ಪಿಸ್ಕೊಳ್ಳದೇ ಇರುವಂಥ ಯಾವುದೇ ಘಟನೆಗಳು ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ಲವೂ ಕೂಡ ಅವರ ಕಣ್ಗಾವಲಿನಲ್ಲೇ ನಡೆಯುವಂಥದ್ದು. ಕೆಲವೊಂದು ಅವರು ಕೂಡ ನಿಸ್ಸಹಾಯಕರಾಗಿರ್ತಾರೆ. ಅಂಥದ್ದೇ ಘಟನೆ ಈ ಒಂದು ಒತ್ತಡದಲ್ಲಿ ಅವ್ರಿಗೂ ಕೂಡ ಆಗಿರ್ಬೋದು. ಇನ್ನು ಈ ಒಂದು ಘಟನೆ ಕುರಿತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೂ ಜೊತೆಯಲ್ಲಿ ಜಿಲ್ಲಾಧಿಕಾರಿಗಳು ಏನು ಪ್ರತಿಕ್ರಿಯೆ ಕೊಟ್ಟರು, ಏನಾದರೂ ಆಕ್ಷನ್ ತೊಗೊಂಡ್ರಾ ಅಥವಾ ಗಾಳಿಗೆ ತೂರಿದ್ರ ಅಂತ ನೋಡೋದಾದರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹೇಳಿದ್ದಾರೆ, ಈಗಾಗಲೇ ನಾನು ಅಧಿಕಾರಿಗಳಿಗೆ, ಪೊಲೀಸರಿಗೆ ಸೂಚನೆ ನೀಡಿದ್ದೇನೆ, ಏನು ಕ್ರಮವನ್ನು ಜರುಗಿಸಿ, ಯಾರು ಇದರಲ್ಲಿ ತಪ್ಪಿತಸ್ಥರು ಯಾರಿದ್ದಾರೆ ಅವರನ್ನು ಅವರ ಮೇಲೆ ಕ್ರಮ ಜರುಗಿಸಿ ಅಂತೇಳಿ ಪೊಲೀಸರಿಗೆ ಸೂಚನೆ ನೀಡಿದ್ದೇನೆ ಅಂತೇಳಿ ಹೇಳಿರುವಂಥದ್ದು. ಇನ್ನು ಜಿಲ್ಲಾಧಿಕಾರಿಗಳು ಏನು ಹೇಳಿದ್ದಾರೆ ಅಂತ ನೋಡೋದಾದರೆ, ಜಿಲ್ಲಾಧಿಕಾರಿಗಳು ಕೂಡ ಪೊಲೀಸರಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ, ಯಾರು ಇದರಲ್ಲಿ ನನಗೆ ಮಹಿಳಾ ಅಧಿಕಾರಿಗಳನ್ನು ನಾನು ಕೇಳಿದಾಗ ಏನು ನಮ್ಮ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಅಂತ ಮಾತ್ರ ಹೇಳಿದ್ರೆ ಹೊರತು ಬೈದಿದ್ದಾರೆ, ಈ ರೀತಿ ನಿಂದಿಸಿದ್ದಾರೆ ಅಂತೇಳಿ ನನ್ನ ಬಳಿ ಹೇಳಿಲ್ಲ ಅಂತೇಳಿ ಜಿಲ್ಲಾಧಿಕಾರಿಗಳು ಹೇಳಿರುವಂಥದ್ದು. ಜೊತೆಯಲ್ಲಿ ಪೊಲೀಸರಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ, ಕ್ರಮ ಜರುಗಿಸಿ ಅಂತೇಳಿ ಕೂಡ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಕಡೆದಾಗಿ ಇಂತಹ ಘಟನೆಗಳು ನಮಗೆ ಕಣ್ಣಿಗೆ ಎಲ್ಲೋ ಈಗ ಅಷ್ಟೇ ಸೋಷಿಯಲ್ ಮೀಡಿಯಾ ಬಂದಾದಮೇಲೆ, ಮೊಬೈಲ್ಗಳು ಇದ್ದ ಬಂದಾದಮೇಲೆ ಇಂಥ ಪ್ರಕರಣಗಳು ಆಗಾಗ್ಗೆ ಹೊರಗಡೆ ಬರ್ತಾನೆ ಇರುತ್ತೆ. ಆದರೆ ಈ ಇಂಥ ನೂರಾರು ಸಾವಿರಾರು ಪ್ರಕರಣಗಳು ನಮ್ಮ ಕಣ್ಣಿಗೆ ಬರೋದೇ ಇಲ್ಲ, ಎಲ್ಲವೂ ಕೂಡ ಪೊಲೀಸರ ಒಂದು ಚೌಕಟ್ಟಿನಲ್ಲಿ ಮುಚ್ಚೋಗ್ಬಿಡುತ್ತೆ. ಸೊ ಪೊಲೀ ಎಷ್ಟೋ ಈ ಥರ ಘಟನೆಗಳು ಹೇಳೋದಕ್ಕೆ ಬರೋದಿಲ್ಲ. ಅಂತಹ ಕೆಟ್ಟ ಕೆಟ್ಟ ಘಟನೆಗಳು, ಅಂತಹ ಕೊಲೆ, ಸುಲಿಗೆ, ರಾಬ್ರಿಗಳು ಏನೇನೋ ಕಣ್ರಿ. ಎಷ್ಟೋ ಪೊಲೀಸರ ಕಣ್ಗಾವಿನಲ್ಲಿ ಇದ್ದರೂ ಕೂಡ ಅಂಥವು ಕ ಅಂಥವು ಹೊರಗಡೆ ಬರದೆ ಎಷ್ಟೋ ಪ್ರಕರಣಗಳು ಮುಚ್ಚೋಗ್ತಾ ಇರುವಂಥದ್ದು ನಿಜಕ್ಕೂ ಕೂಡ ವಿಪರೀತ. ಸ್ನೇಹಿತರೆ, ನಿಮಗೆ ಈ ಘಟನೆ ಕುರಿತು ಏನನ್ಸುತ್ತೆ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ನೋಡ್ತಾ ಇರಿ news12kannada, ಇದು ಸಮಸ್ತ ಕನ್ನಡಿಗರ ಧ್ವನಿ.
ಯಾರಿಗೆ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿಗೆ ಮಾತಾಡಿ ನೆಟ್ಟು ಬಲೆ.
ಅಣ್ಣ, ನಿಮ್ಮ ಒಂದ್ ಸ್ವಲ್ಪ ನಿಮ್ಮ ಇವ್ರು ನೀನೇ ಬಂದ್ಬಿಡೋಣ ಸ್ಪಾಟಿಗೆ, ಡಿ ಎಸ್ ಪಿ ಬರ್ತಾರಂತೆ. ಬಾರಣ ಬಾರಣ, ಒಂದ್ ಐದು ನಿಮಿಷ, ಡಿ ಎಸ್ ಪಿ ಎಲ್ಲ ಬರ್ತಿದಾರಂತೆ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.